ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಎಲ್ಲರಿಗೂ ಹರಸಿ ಮನೆ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತು ಶನಿವಾರ. ಶ್ರಾವಣಿಗೆ ಸ್ಕೂಲು 2 ಅವರ್ಸು ಫಂಕ್ಷನ್ನು, 2 ಅವರ್ಸು ಕ್ಲಾಸ್ ಇತ್ತು. ಹಾಗಾಗಿ ಅವಳನ್ನೇನು ಕರ್ಕೊಂಡು ಹೋಗಲಿಲ್ಲ ಸ್ಕೂಲಿಗೆ. ಸ್ವಲ್ಪ ಲೇಟಾಗಿತ್ತು ಎದ್ದಿದ್ದೆ. ಎದ್ದಿದ ತಕ್ಷಣ ಸ್ವಲ್ಪ ಹಾಲು ಮಾಡ್ಕೊಂಡು ಕುಡಿದು, ತುಂಬ ದಿನ ಆಗಿತ್ತು ಫ್ರೈಡ್ ರೈಸ್ನ ಮಾಡಿ, ವೆಜಿಟೇಬಲ್ ಫ್ರೈಡ್ ರೈಸ್ ಮಾಡೋಣ ಅಂತೇಳಿ ಮಾಡ್ತಾಯಿದ್ದೀನಿ. ಇಲ್ಲಿ ನಾನು 1 ಗ್ಲಾಸ್ ಅಕ್ಕಿ ಹಾಕ್ಕೊಂಡಿದ್ದೀನಿ. ಅದಕ್ಕೆ 2 ಗ್ಲಾಸ್ ನೀರು ಹಾಕಿ ಸ್ವಲ್ಪ ಉಪ್ಪು ತುಪ್ಪನ ಹಾಕ್ಕೊಂಡಿದ್ದೀನಿ. ಅಥವಾ ನೀವು ಎಣ್ಣೆ ಬೇಕಾದರೂ ಹಾಕ್ಕೋಬೋದು. ಈ ಥರ ಅನ್ನ ಮಾಡೋದ್ರಿಂದ ಸ್ವಲ್ಪ ಅನ್ನ ಶೈನಿಂಗು ಕೂಡ ಇರುತ್ತೆ, ಉದ್ರುದ್ರಾಗೂ ಆಗುತ್ತೆ. ಹಾಗೆ ನೆನೆ ಒಂದು ಅರ್ಧ ಲೀಟ್ರು ಹಾಲು ಕೂಡ ಮಿಕ್ಕಿತ್ತು, ಅದರಲ್ಲಿ ಪನ್ನೀರ್ ಮಾಡಿದ್ದೆ. ಆ ವಿಡಿಯೋನ ಯಾವಾಗಾದರೂ ಬೇರೆ ದಿವಸ ಶೇರ್ ಮಾಡ್ತೀನಿ. ತುಂಬ ಚೆನ್ನಾಗಾಗಿತ್ತು ಫ್ರೆಶ್ಶಾಗೆ ಪನ್ನೀರು ಕೂಡ ಅಷ್ಟೇ. ಹಾಗಾಗಿ ಪನ್ನೀರು ಮತ್ತು ಸ್ವೀಟ್ ಕಾರ್ನು ಕೂಡ ಇತ್ತು. ಹಾಗೆ ಸ್ವಲ್ಪ ಕ್ಯಾರೆಟು ಮತ್ತು ಬೀನ್ಸ್ನ ಹಾಕಿ ವೆಜಿಟೇಬಲ್ ಫ್ರೈಡ್ ರೈಸ್ನ ಮಾಡೋಣ, ತುಂಬ ಚೆನ್ನಾಗಿರುತ್ತೆ ಅಂತೇಳಿ ಮಾಡ್ತಾಯಿದ್ದೀನಿ. ಬರೀ ಸ್ವೀಟ್ ಕಾರ್ನು ಮತ್ತು ಪನ್ನೀರ್ ಹಾಕಿ ಕೂಡ ಮಾಡ್ಬೋದು. ನಾನಿಲ್ಲಿ ಇರಲಿ ಅಂತೇಳಿ ವೆಜಿಟೇಬಲ್ ಕೂಡ ಹಾಕ್ಕೊತಾ ಇದ್ದೀನಿ. ಸ್ವಲ್ಪ ಎಣ್ಣೆ ಸ್ವಲ್ಪ ಉಪ್ಪು ಹಾಕ್ಕೊಂಡು ನಾನಿಲ್ಲಿ ಪನ್ನೀರನ್ನ ಫ್ರೈ ಮಾಡ್ಕೊತಾ ಇದ್ದೀನಿ. ಪನ್ನೀರನ್ನ ನಾವು ಮನೆಯಲ್ಲೇ ಮಾಡ್ಕೋಬೋದು ತುಂಬ ಈಸಿಯಾಗಿ. ನೆಕ್ಸ್ಟ್ ಯಾವಾಗಾದರೂ ಮಾಡಿದಾಗ ನಾನು ವೀಡಿಯೋನ ಶೇರ್ ಮಾಡ್ತೀನಿ. ಬಟ್ 1 ಲೀಟ್ರ್ ಹಾಲಲ್ಲಿ ಇದಕ್ಕೆ ಡಬಲ್ ಆಗುವಷ್ಟು ಆಗುತ್ತೆ. ಇದು ಒಂದು ಅರ್ಧಕ್ಕಿಂತನೂ ಕಡಿಮೆ ಇತ್ತು ಅಷ್ಟು ಹಾಲಲ್ಲಿ ಆಗಿದ್ದು. ಇವಾಗ ಎಲ್ಲ ಕಡೆಯೂ ನೀಟಾಗಿ ಫ್ರೈ ಮಾಡ್ಕೊಂಡಿದ್ದೀನಿ. ಈ ಥರ ತುಂಬ ಚೆನ್ನಾಗಿರುತ್ತೆ ಈ ಥರ ಫ್ರೈ ಮಾಡಿಕೊಂಡ್ರೆ. ಇದರಲ್ಲಿ ಪನ್ನೀರ್ ಬಟರ್ ಮಸಾಲ ಕೂಡ ಮಾಡ್ಬೋದು, ಮಾಡಿ ತೋರಿಸ್ತೀನಿ ನಾನು ನೆಕ್ಸ್ಟ್ ಬರೋ ವೀಡಿಯೋದಲ್ಲಿ. ಹಾಗೆ ಯಾರೆಲ್ಲ ವೀಡಿಯೋಸ್ನ ನೋಡ್ತಿದ್ದೀರಾ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ಇವಾಗ ಅದೇ ಪ್ಯಾನ್ಗೆ ಸ್ವಲ್ಪ ಸ್ವೀಟ್ ಕಾರ್ನು ಕೂಡ ಬಿಡಿಸಿ ಹಾಕ್ಕೊಂಡು ಬೇಯಿಸ್ಕೊತಾ ಇದ್ದೀನಿ. ಒಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಬೇಯಿಸ್ಕೊತಾ ಇದ್ದೀನಿ. ಇದನ್ನ ಸ್ವಲ್ಪ ಬೆಂದಮೇಲೆ ನೀರನ್ನ ಸಪ್ರೇಟ್ ಮಾಡಿ ಎತ್ತಿಟ್ಕೊಬೇಕು. ಇದರೆಲ್ಲಾದ್ರೂ ಮಧ್ಯೆನೇ ನಾನು ತರಕಾರಿ ಮತ್ತು ಬೆಳ್ಳುಳ್ಳಿ, ಶುಂಠಿ ಎಲ್ಲನೂ ನೀಟಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಫ್ರೈಡ್ ರೈಸ್ನ ಮಾಡೋಣ. ಅಷ್ಟರಲ್ಲಿ ಅನ್ನ ಕೂಡ ಆಗಿತ್ತು, ಅದನ್ನು ಕೂಡ ಸ್ವಲ್ಪ ಹಾರಕ್ಕೆ, ಅಂದರೆ ಸ್ವಲ್ಪ ಮುದ್ದೆ ಮುದ್ದೆ ಥರ ಹಾಕಬಾರ್ದು, ಉಡುಡುಗೆ ಹಾರಬೇಕು ಅಂತೇಳಿ ಹಾರಾಕಿದ್ದೀನಿ. ಅಷ್ಟರಲ್ಲಿ ಇವಾಗ ನಾನು ಬಾಣಲಿಗೆ ಸ್ವಲ್ಪ ಎಣ್ಣೆ, ಸ್ವಲ್ಪ ಬೆಣ್ಣೆ, ಎಣ್ಣೆ ಮತ್ತು ಬೆಣ್ಣೆನ ಹಾಕ್ಕೊಂಡಿದ್ದೀನಿ. ತುಪ್ಪ ಅಷ್ಟು ಚೆನ್ನಾಗಿ ಆಗಲ್ಲ ಫ್ರೈಡ್ ರೈಸ್ಗೆ, ಹಾಗಾಗಿ ಬೆಣ್ಣೆನ ಹಾಕ್ಕೊಂಡಿದ್ದೀನಿ. ಇವಾಗ ನಾನು ಬೆಣ್ಣೆ ಮತ್ತು ತುಪ್ಪ ಕಾದ್ಮೇಲೆ ಕಟ್ ಮಾಡಿಟ್ಟಿರುವಂಥ ಶುಂಠಿ ಬೆಳ್ಳುಳ್ಳಿನ ಹಾಕ್ಕೊಂಡು ಫ್ರೈ ಮಾಡ್ತಾಯಿದ್ದೀನಿ. ನೀವು ಶುಂಠಿ ಬೆಳ್ಳುಳ್ಳಿ ಬಾಯಿಗೆ ಸಿಗುತ್ತೆ, ನನಗಿಷ್ಟ ಆಗಲ್ಲ ಅಂತಂದವರು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನು ಕೂಡ ಹಾಕ್ಕೋಬೋದು. ಈ ಥರನೂ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಬೆಣ್ಣೆ ಆಗಿರೋದ್ರಿಂದ ನೊರೆ ಬರ್ತಿದೆ ಅದು.
ಇವಾಗ ಇದು ನೀಟಾಗಿ ಚೆನ್ನಾಗಿ ಫ್ರೈ ಆಗಬೇಕು. ಫ್ರೈ ಆದಮೇಲೆ ನಾನು ಒಂದು ಈರುಳ್ಳಿನೂ ಕೂಡ ಹಾಕ್ಕೊಂಡಿದ್ದೀನಿ. ಅದನ್ನ ತುಂಬ ಸಣ್ಣ ಹಚ್ಕೊಳ್ಳೋದು ಬೇಡ, ಉದ್ದುದ್ದಕ್ಕೆ ಹಚ್ಕೊಂಡ್ರೆ ಸಾಕು. ಇದು ಕೂಡ ಜಾಸ್ತಿ ಫ್ರೈ ಆಗಬಾರ್ದು, ಯಾವ ಫ್ರೈಡ್ ರೈಸ್ಗಳಿಗೆ ತುಂಬ ಫ್ರೈ ಆಗಬಾರ್ದು, ಸ್ವಲ್ಪ ಕ್ರಂಚಿ ಕ್ರಂಚಿಯಾಗಿ ಸಿಗಬೇಕು. ಹಾಗಾಗಿ ನಾನಿಲ್ಲಿ ಕ್ಯಾರೆಟು ಮತ್ತು ಬೀನ್ಸು ಕೂಡ ಹಾಕ್ಕೊಂಡಿದ್ದೀನಿ. ನೀವು ಇನ್ನೂ ಸಣ್ಣಕ್ಕೂ ಬೇಕಾದರೂ ಕಟ್ ಮಾಡ್ಕೊಬೋದು ತರಕಾರಿನ. ನಾನು ಸ್ವಲ್ಪ ಮೀಡಿಯಮಾಗೆ ಕಟ್ ಮಾಡ್ಕೊಂಡಿದ್ದೀನಿ. ಇವಾಗ ಇದು ಸ್ವಲ್ಪ ಎಣ್ಣೆಲಿ ಚೆನ್ನಾಗಿ ಫ್ರೈ ಮಾಡಬೇಕು. ಮೊದಲೇ ಹೇಳ್ದಂಗೆ ಒಂದು 60% 70% ಬೇಯಿಸಿದ್ರೆ ಸಾಕು, ಜಾಸ್ತಿ ಬೇಯಿಸೋ ಅವಶ್ಯಕತೆ ಇಲ್ಲ. ಮಧ್ಯದಲ್ಲೂ ನಾನು ಬೇಯಿಸ್ಕೊಂಡಿದ್ದೀನಿ. ಇವಾಗ ಸಾಸ್ಗಳನ್ನು ಕೂಡ ಹಾಕ್ತಾಯಿದ್ದೀನಿ. ರೆಡ್ ಚಿಲ್ಲಿ ಸಾಸ್ ಕೂಡ ಹಾಕಿದೆ, ಹಾಗೆ ಗ್ರೀನ್ ಚಿಲ್ಲಿ ಸಾಸ್ ಕೂಡ ಹಾಕಿದ್ದೀನಿ. ನಿಮಗೆ ಈ ಚಿಲ್ಲಿ ಹಾಕೋದು ಇಷ್ಟ ಇಲ್ಲ ಅಂದರೆ ಹಸಿರು ಮೆಣಸಿನ್ಕಾಯಿ ಕೂಡ ಹಾಕೋಬೋದು. ಸೋಯಾ ಸಾಸ್ ಹಾಕೋದ್ರಿಂದ ಒಂದು ಕಲರ್ ಬರುತ್ತೆ, ಚೆನ್ನಾಗಿರುತ್ತೆ. ಯಾವ್ದು ಮಿಸ್ ಮಾಡಿದ್ರು ಸೋಯಾ ಸಾಸ್ ಆದ್ರೂ ಅಟ್ಲೀಸ್ಟ್ ಹಾಕಿದ್ರೆ ನಿಮಗೆ ಚೆನ್ನಾಗಿರುತ್ತೆ. ಇವಾಗ ಬೇಯಿಸಿಟ್ಕೊಂಡಿರುವಂಥ ಸ್ವೀಟ್ ಕಾರ್ನು ಮತ್ತು ಆವಾಗಲೇ ಹುರಿದಿಟ್ಕೊಂಡಿದ್ನಲ್ಲ ಪನ್ನೀರು ಅದು ಮತ್ತು ಅನ್ನನೂ ಕೂಡ ಹಾಕ್ಕೊಂಡಿದ್ದೀನಿ. ಇವಾಗ ನಾನು ಖಾರದ ಪುಡಿನೂ ಕೂಡ ಹಾಕ್ಕೊತಾ ಇದ್ದೀನಿ. ಇದು ಮನೇಲೇ ಮಾಡಿರುವಂಥದ್ದು ಮೆಣಸಿನ ಪೌಡರ್ನ ಪುಡಿ ಮಾಡಿ ಹಾಕ್ಕೊತಾ ಇದ್ದೀನಿ. ಅದ್ರ ಜೊತೆಗೆ ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪನೇ ಸ್ವಲ್ಪ ಗರಂ ಮಸಾಲ, ಜಾಸ್ತಿ ಬೇಡ, ಸ್ವಲ್ಪ ಗರಂ ಮಸಾಲ ಹಾಕಿ ಹಾಗೆ ಗ್ಯಾಸ್ ಉರಿನ ದೊಡ್ಡ ಅಂದರೆ ಹೈ ಫ್ಲೇಮಲ್ಲಿ ಇಟ್ಕೊಂಡು ನೀವು ಇದನ್ನು ನೀಟಾಗಿ ಮಿಕ್ಸ್ ಮಾಡ್ಕೊಬೇಕು. ನಾನಿಲ್ಲಿ ಕಬ್ಬಿಣದ ಬಾಣಲಿ ಯೂಸ್ ಮಾಡಿರೋದ್ರಿಂದ ತುಂಬ ಚೆನ್ನಾಗಾಗುತ್ತೆ. ಇದು ಹೀಟ್ ಜಾಸ್ತಿ ಇರೋದ್ರಿಂದ ಚೆನ್ನಾಗಾಗುತ್ತೆ ಅಂತೇಳಿ ಇದರಲ್ಲೇ ಮಾಡಿದ್ದೀನಿ. ಹೈ ಫ್ಲೇಮಲ್ಲಿ ಇಟ್ಟು ನೀವು ಒಂದು 5 ನಿಮಿಷ ಚೆನ್ನಾಗಿ ಫ್ರೈ ಮಾಡ್ಕೊಬೇಕು, ತುಂಬ ಚೆನ್ನಾಗಾಗುತ್ತೆ. ನೋಡಿ ಕಲರ್ ಅಂತೂ ಎಷ್ಟು ಚೆನ್ನಾಗಿ ಬಂತು. ಇವಾಗ ಒಂದು ಈರುಳ್ಳಿನ ಹಂಗೆ ಹಸಿ ಈರುಳ್ಳಿನ ಕಟ್ ಮಾಡಿ ಹಾಕ್ತಾಯಿದ್ದೀನಿ. ನೀವು ಈ ಸಮಯದಲ್ಲಿ ಕ್ಯಾಪ್ಸಿಕಮ್ಮು ಕೂಡ ಹಾಕೋಬೋದು, ಮತ್ತು ಸ್ಪ್ರಿಂಗ್ ಈರುಳ್ಳಿ ಹೂವು ಬರುತ್ತಲ್ಲ ಅದನ್ನು ಕೂಡ ಹಾಕೋಬೋದು. ಶ್ರಾವಣಿಗಂತೂ ತುಂಬಾ ಖುಷಿ ಆಯ್ತಾಯಿತು. ಇದೇ ಥರ ನೂಡಲ್ಸು ಕೂಡ ಮಾಡ್ಬೋದು, ಅಮ್ಮ ನೂಡಲ್ಸ್ ಮಾಡಿಕೊಡಿ ಅಂತ ಕೇಳ್ತಾ ಇದ್ಲು. ನೆಕ್ಸ್ಟ್ ಟೈಮ್ ಯಾವಾಗಾದರೂ ಮಾಡಿಕೊಡ್ತೀನಿ ಅಂತ ಹೇಳಿ ಇವಾಗ ಫ್ರೈಡ್ ರೈಸ್ಗೆ ಸ್ವಲ್ಪನೇ ಸ್ವಲ್ಪ ಟೊಮೊಟೊ ಸಾಸ್ ಹಾಕ್ಕೊಂಡು ತಿಂದರೆ ತುಂಬ ಚೆನ್ನಾಗಿರುತ್ತೆ. ಅವಳಿಗಂತೂ ತುಂಬಾ ಖುಷಿ ಆಗ್ತಾಯಿತ್ತು. ನಾನು ಮಾಡಿದ ತುಂಬ ದಿನವೇ ಆಗಿತ್ತು ಅಂತಲೇ ಹೇಳ್ಬೋದು. ಹಾಗೆ ಅವಳನ್ನ ಕೇಳ್ತಾ ಇದ್ದೆ ಹೇಗಿದೆ ರಿವ್ಯೂ ಅಂತ. ಆಗ ಅವಳು ಹೇಳ್ತಾ ಇದ್ಲು, ಅವಳು ಮುಂದೆ ಮೆಣಸಿನ ಪೌಡರ್ನ ಹಾಕ್ಬಿಟ್ಟಿದ್ದೆ ನಾನು, ಹಾಗಾಗಿ ಅಮ್ಮ ಮೆಣಸಿನ ಪೌಡರ್ ಜಾಸ್ತಿ ಆಯಿತು ಅಂತ. ಅವಳು ಸ್ವಲ್ಪ ಖಾರ ತಿನ್ನಲ್ಲ. ಫ್ರೈಡ್ ರೈಸ್ಗೆ ಸ್ವಲ್ಪ ಖಾರ ಉಪ್ಪು ಎಲ್ಲ ಕರೆಕ್ಟಾಗಿದ್ರೇ ಅದು ಟೇಸ್ಟ್ ಕೊಡುವಂಥದ್ದು. ಒಂದು ಕಡಿಮೆ ಆದ್ರೂ ಏನಷ್ಟು ಟೇಸ್ಟ್ ಕೊಡಲ್ಲ. ಇವಾಗೆಲ್ಲ ಕೆಲಸ ಮುಗಿಸಿ ರಾಘು ಊಟಿಗೆ ಹೋಗಿದ್ದಾರೆ, ಅವರು ಬರ್ತಿದ್ದಾರೆ. ಅವರು ಊಟಿಲಿ ಸ್ವಲ್ಪ ಊಟ ಅಷ್ಟು ಅಡ್ಜಸ್ಟ್ ಆಗಲ್ಲ, ಹಾಗಾಗಿ ಅವ್ರು ಬರೋಷ್ಟರಲ್ಲಿ ಚಿಕನ್ ಸಾಂಬಾರು ಮಾಡಿ ಏನಾದರೂ ಒಂದು ಮಾಡೋಣ ಅಂತೇಳಿ ನಾನಿಲ್ಲಿ 1 kg ಚಿಕನ್ನ ತೊಗೊಬಂದಿದ್ದೀನಿ. ಬೆಳ್ಳುಳ್ಳಿ ಕಬಾಬ್ ಅಂತ ಈ ಸೋಷಿಯಲ್ ಮೀಡ್ಯಾದಲ್ಲಂತೂ ತುಂಬ ಫೇಮಸ್ ಆಗಿಬಿಟ್ಟಿತ್ತು. ಅದನ್ನೇ ಟ್ರೈ ಮಾಡೋಣ ಅಂತೇಳಿ ಇವತ್ತು ನಾನು ಸ್ವಲ್ಪ ಸಾಂಬಾರು ಮಾಡಿ ಸ್ವಲ್ಪ ಬೆಳ್ಳುಳ್ಳಿ ಕಬಾಬ್ ಮಾಡೋಣ ಅಂತೇಳಿ ಮಾಡ್ತಾಯಿದ್ದೀನಿ. ನಾನು ಮೊದಲೆಲ್ಲ ಚಿಕನ್ ಅಂಗಡಿಗೆಲ್ಲ ಹೋಗಿ ಚಿಕನ್ ಅಂತೂ ತಂದವಳೇ ಅಲ್ಲ 2 ವರ್ಷದ ಹಿಂದೆ.
ಪರಿಸ್ಥಿತಿ ಎಲ್ಲನೂ ಕಲಿಸುತ್ತೆ ಅಂತಾರಲ್ಲ, ಹಾಗಾಗಿ ನಾನು ಅವಾಗ ಆ ಪರಿಸ್ಥಿತಿಗೆ ತಕ್ಕಾಗೆ ಬದಲಾಗಿದ್ದೀನಿ. ಈಗ ರಾಗು ಇದ್ರೇನು ಹೋಗಲ್ಲ ನಾನು ಚಿಕನ್ ಎಲ್ಲ ತರೋದಕ್ಕೆ, ಅವ್ರಿಲ್ಲ ಅಂದರೆ ಮಾತ್ರ ಹೋಗ್ತೀನಿ. ಅವರು ಸಡನ್ನಾಗಿ KR ಪೇಟೆಗೆ ಟ್ರಾನ್ಸ್ಫರ್ ಆದಾಗ ಬೆಳಗ್ಗೆ ಹೋಗಿ ರಾತ್ರಿ ಬರ್ತಿದ್ರು. ಆಮೇಲೆ ಮದ್ದೂರಲ್ಲಿದ್ದಾಗನೂ ಅಷ್ಟೇ, ಅವರು ಅಲ್ಲಿಂದ ಹೊರಟಾಗ ಏನಾದರೂ ಮಾಡು ಚಿಕನ್ ತಗೊಬಂದು ಅಂತಂದಾಗ ಸುಮಾರು ದಿವಸ ರಮೇಶ ಸರತ್ತಂಗೆ ಹೇಳಿ ತರ್ಸ್ಕೊತಿದ್ದೆ. ಎಷ್ಟು ದಿವಸ ಅಂತ ಅವ್ರಿಗೆ ಹೇಳೋದು ಅಂತೇಳಿ ನಾನೇ ಹೋಗ್ಲಿಕ್ಕೆ ಸ್ಟಾರ್ಟ್ ಮಾಡಿದೆ. ನಾನು ಯಾವತ್ತೂ ಚಿಕನ್ ಅಂಗಡಿಗೆ ಹೋಗದೆ ಇರೋಳು 2 ವರ್ಷದಿಂದ ಹಿಂಗೆ ಅನಿವಾರ್ಯ ಬಿದ್ದಾಗ ಮಾತ್ರ ಹೋಗ್ತೀನಿ. ಅದಕ್ಕೂ ಮುಂಚೆ ನಾನು ಒಂದಿನನೂ ಚಿಕನ್ ಅಂಗಡಿಗೆ ಹೋಗ್ತಾನೇ ಇರಲಿಲ್ಲ. ಇನ್ ಕೇಸ್ ಒಂದು ಕೊತ್ತಂಬರಿ ಸೊಪ್ಪನ್ನು ಕೂಡ ತರ್ತಿರ್ಲಿಲ್ಲ ನಾನು. ರಾಘುಗೆ ಹೇಳ್ಬಿಡ್ತಿದ್ದೆ, ಅವರು ಈಗ ಜೊತೆಲೇ ಕೆಲಸ ಮಾಡಬೇಕಾದ್ರೆ ರಾಘುಗೆ ಹೇಳ್ತಿದ್ದೆ, ಅವ್ರು ತಂದು ಕೊಡ್ತಿದ್ರು. ನಾವು ಇಬ್ಬರು ಆಪೋಸಿಟಲ್ಲಿ ಕೆಲಸ ಮಾಡ್ತಿದ್ವಿ ಶಿಫ್ಟಲ್ಲಿ. ಆವಾಗೂ ಫಸ್ಟೇ ಹೇಳ್ಬಿಡ್ತಿದ್ದೆ ಇಂತಿಂಥದ್ದು ಬೇಕು ಅಂತೇಳಿ, ಅವರು ತಂದಿಟ್ಬಿಟ್ಟು ಹೋಗ್ತಿದ್ರು. ಆಮೇಲೆ ಈಗ ಅವರು ಯಾವಾಗ ಮದ್ದೂರು ಮತ್ತು KR ಪೇಟೆಗೆ ಕಂಪ್ನಿಗೆ ಕೆಲ್ಸಕ್ಕೆ ಹೋಗೋಕೆ ಸ್ಟಾರ್ಟ್ ಮಾಡಿದ್ರು, ಆವಾಗಿಂದ ಅಟ್ಲೀಸ್ಟ್ ನಾನು ಹೊರಗಡೆ ಹೋಗಿ ಐಟಮ್ ತರೋದಾಗಿರ್ಬೋದು, ಈ ಥರ ಚಿಕನ್ ತರೋದು, ತರಕಾರಿ ತರೋದು, ಅದನ್ನೆಲ್ಲ ಆಲ್ಮೋಸ್ಟ್ ಕಲ್ತಿದ್ದೆ. ಇವಾಗ ನಿಯರ್ ಇನ್ನೊಂದು 2 ತಿಂಗಳು ಹೋದರೆ 1 ವರ್ಷ ಆಯಿತು ರಾಘು ಕೆಲಸ ಬಿಟ್ಟು. ಅವಾಗಿಂದ ಅವರೇನೆ ಎಲ್ಲ ತಂದು ಕೊಡ್ತಾರೆ. ಅವ್ರು ಬರೋಷ್ಟರಲ್ಲಿ ಏನಾದರೂ ಸ್ಪೆಷಲ್ ಮಾಡೋಣ ಅಂತೇಳಿ ಇವತ್ತು ಹೋಗಿ ತೊಗೊಬಂದಿರೋದು ಅಷ್ಟೇ. ಅಷ್ಟರಲ್ಲಿ ಇವಾಗ ಅನ್ನಕ್ಕೆ ಇಟ್ಬಿಟ್ಟು ಸಾಂಬಾರನ್ನು ಕೂಡ ಮಾಡಿಬಿಡ್ತೀನಿ. ಆಮೇಲೆ ಬೆಳ್ಳುಳ್ಳಿ ಕಬಾಬ್ಗೆ ಕಲಸಿಟ್ಬಿಟ್ರೆ ಲಾಸ್ಟಲ್ಲಿ ಕಬಾಬ್ನ ಮಾಡ್ಬೋದು ಅಂತೇಳಿ ಪ್ಲ್ಯಾನ್ ಮಾಡ್ಕೊಂಡಿದ್ದೀನಿ. ಇವಾಗ ಬೆಳ್ಳುಳ್ಳಿ ಕಬಾಬ್ ಮಾಡೋದಕ್ಕೆ ನಾನು ಒಂದು ಸ್ವಲ್ಪ ಅರ್ಧ ಕೆ ಜಿಗೆ ಮಾಡ್ತಾ ಇರೋದ್ರಿಂದ ಇಲ್ಲಿ 2 ದಪ್ಪ ಬೆಳ್ಳುಳ್ಳಿನ ತೊಗೊಂಡಿದ್ದೀನಿ. ಒಂದು ಸ್ವಲ್ಪ ಚಕ್ಕೆ, ಒಂದು 3ರಿಂದ 4 ಲವಂಗ, ಸ್ವಲ್ಪ ಕರಿಬೇವಿನ ಸೊಪ್ಪು ಮತ್ತು ಶುಂಠಿ ಇಷ್ಟನ್ನು ಹಾಕ್ಕೊಂಡಿದ್ದೀನಿ. ಅವ್ರು ಹಾಕಿದ್ದು ಹಸಿರು ಮೆಣಸಿನ್ಕಾಯಿ, ಆದರೆ ನಾನಿಲ್ಲಿ ಅಚ್ಕಾರದ ಪುಡಿನ ಹಾಕ್ತಾಯಿದ್ದೀನಿ. ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಡು ಇಷ್ಟನ್ನು ನೀಟಾಗಿ ಗ್ರೈಂಡ್ ಮಾಡ್ಕೊತೀನಿ. ಸ್ವಲ್ಪನೇ ಸ್ವಲ್ಪ ನೀರು ಹಾಕ್ಬಿಟ್ಟು, ಇದು ಒರಿಜಿನಲ್ ವೀಡಿಯೋ ಬೆಳ್ಳುಳ್ಳಿ ಕಬಾಬ್ ಅಂತ ಯೂಟ್ಯೂಬಲ್ಲಿ ನೋಡಿದ್ರೆ ಸಿಗುತ್ತೆ. ಅವರು ವಿಡಿಯೋನೇ ನೋಡಿ ನಾನು ಟ್ರೈ ಮಾಡ್ತಾ ಇರೋದು, ಹಾಗೆ ನಿಮ್ಮ ಜೊತೆನೂ ಕೂಡ ಶೇರ್ ಮಾಡ್ತಾ ಇದ್ದೀನಿ. ಇಲ್ಲಿ 2 ಟೇಬಲ್ ಸ್ಪೂನ್ ಆಗುವಷ್ಟು ಕಾರ್ನ್ಫ್ಲೋರ್ನ ತಗೊಂಡಿದ್ದೆ. ಅದರಲ್ಲಿ 1 ಸ್ಪೂನ್ ಆಗುವಷ್ಟು ಮೈದಾ, 1 ಸ್ಪೂನ್ ಆಗುವಷ್ಟು ಅಕ್ಕಿ ಹಿಟ್ಟು, 1 ಸ್ಪೂನ್ ಆಗುವಷ್ಟು ಕಡಲೆ ಹಿಟ್ಟು ಹಾಕ್ಕೊಂಡು ಸ್ವಲ್ಪ 1-2 ಟೇಬಲ್ ಸ್ಪೂನ್ ಎಣ್ಣೆನೂ ಕೂಡ ಹಾಕ್ಕೊಂಡಿದ್ದೀನಿ. ಹಾಕಿದ ಮೇಲೆ ಇದು ರುಬ್ಬಿರುವಂಥ ಮಸಾಲೆನೂ ಕೂಡ ಹಾಕ್ಕೊಂಡು ಅದಕ್ಕೆ ಒಂದು ಮೊಟ್ಟೆ ಹಾಕ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡಿದ್ದೀನಿ. ಈಗ ಇದನ್ನು ನೀಟಾಗಿ ಕಲಿಸ್ಕೊತೀನಿ, ಸ್ವಲ್ಪ ಗಂಟಿಲ್ದೇ ಇದ್ದಂಗೆ. ಹಾಗೆ ಒಂದೇ ಒಂದು ಟೇಬಲ್ ಸ್ಪೂನ್ ಆಗುವಷ್ಟು ಮೊಸರು ಕೂಡ ಹಾಕ್ಕೊಂಡಿದ್ದೀನಿ. ನೀವು ನಿಂಬೆಹಣ್ಣು ಕೂಡ ಬೇಕಾದರೂ ಹಾಕೋಬೋದು. ಅದ್ರ ಜೊತೆಗೆ ಸ್ವಲ್ಪ ಕಸ್ತೂರಿ ಮೇಥಿನೂ ಕೂಡ ಹಾಕ್ಕೊಂಡಿದ್ದೀನಿ. ಕಸ್ತೂರಿ ಮೇಥಿ ತುಂಬಾ ಚೆನ್ನಾಗಿ ಫ್ಲೇವರ್ ಕೊಡುತ್ತೆ, ಯಾವುದೇ ಒಂದು ಬಾತ್ ರೆಸಿಪಿಗಾಗಿರ್ಬೋದು, ಗ್ರೇವಿಗಳಿಗಾಗಿರ್ಬೋದು ಹಾಕಿದ್ರೆ. ಇವಾಗ ಇದನ್ನು ನೀಟಾಗಿ ಕಲಸಿ ಇಟ್ಬಿಡ್ತೀನಿ.
ಸ್ವಲ್ಪ ಹೊತ್ತು ಫ್ರಿಜ್ಜಲ್ಲಿ ಇಡ್ತೀನಿ. ಸ್ವಲ್ಪ ಈಗ ಕಲ್ಸಿದ ತಕ್ಷಣ ಫ್ರಿಜ್ಗೆ ಇಡಲ್ಲ, ಸ್ವಲ್ಪ ಹೊರಗಡೆನೇ ಇಟ್ಟಿರ್ತೀನಿ, ಅದೆಲ್ಲ ನೀಟಾಗಿ ಅಬ್ಸರ್ವ್ ಮಾಡ್ಕೊಳ್ಳಿ ಅಂತೇಳಿ. ಆಮೇಲೆ ನಾನು ಫ್ರಿಜ್ಗೆ ಹಾಕಿ ಇಟ್ಬಿಟ್ಟು ಇವಾಗ ಲಾಸ್ಟಿಗೆ ಸ್ವಲ್ಪ ಬಿಳಿ ಎಳ್ಳು ಕೂಡ ಹಾಕಿ ಹಂಗೆ ಮುಚ್ಚಿಡ್ತೀನಿ. ಲಾಸ್ಟಿಗೆ ಅದನ್ನು ಕಲಸಿ ಕರಿಯೋಣ ಅಂತೇಳಿ. ತುಂಬ ಚೆನ್ನಾಗಿರುತ್ತೆ ಬಿಳಿ ಎಳ್ಳು ಹಾಕೋದ್ರಿಂದ. ಇವಾಗ ಎಲ್ಲ ಆಗಿತ್ತು. ರಾಘು ಕೂಡ ಊಟಿಯಿಂದ ಬಂದಿದ್ರು. ಈ ಸಲ ಒಂದೇ ಒಂದು ಡಬ್ಬ ಚಾಕ್ಲೇಟ್ ತಂದಿದ್ದಾರೆ. ಫಸ್ಟ್ ಅವರು ಸ್ಟಾರ್ಟಿಂಗಲ್ಲಿ ಹೋಗ್ಬೇಕಾದ್ರೆ 3 3 4 ಡಬ್ಬ ತಂದ್ಬಿಡ್ತಿದ್ರು, ತುಂಬಾ ಜಾಸ್ತಿ ಆಗ್ತಿತ್ತು. ಆಮೇಲೆ ವರ್ಕಿ ಪುರಿ ಅಂತಾರಲ್ಲ, ಅದನ್ನು ಕೂಡ ತುಂಬಾ ತಗೊಬರ್ತಿದ್ರು ಫ್ರೆಂಡ್ಸ್ಗೆಲ್ಲ ಕೊಡೋದಕ್ಕೆ ಅಂತೇಳಿ. ಒಂದೊಂದು 2-3 ಸಲ ಪ್ಯಾಕೆಟ್ನ ಕೊಳಸಿ ಹೊರ್ಗಡೆಗೆ ಹಾಕಿದ್ಮೇಲೆ ಇವಾಗ ಅವ್ರೇನು ಜಾಸ್ತಿ ತರೋದಿಲ್ಲ. ಇವತ್ತು ಈ ಸಲ ಒಂದೇ ಒಂದು ಚಾಕ್ಲೇಟ್ ಡಬ್ಬ ತಂದಿದ್ದಾರೆ. ಎಲ್ಲೋ ಹೋಗೋಕ್ಕೆ ಟೈಮ್ ಆಗಲಿಲ್ಲ ಅಂತೇಳಿ ಬೇಗ ಬಂದುಬಿಟ್ರು ಅಂತೇಳಿ. ಈಗ ಬೆಳ್ಳುಳ್ಳಿ ಕಬಾಬ್ಗೂ ಕೂಡ ಕರಿತಾ ಇದ್ದೀನಿ. ಚೆನ್ನಾಗಾಗಿತ್ತು ಅಂತಲೇ ಹೇಳ್ಬೋದು. ನ್ಯಾಚುರಲ್ಲು ಪೌಡರ್ ಅಲ್ವಾ, ಈ ರೆಡಿಮೇಡ್ ಪೌಡರ್ಗಿಂತ ಈ ಥರ ಮಾಡ್ಕೊಂಡು ತಿನ್ನೋದು ಬೆಟರ್ ಅಂತಲೇ ಅನಿಸುತ್ತೆ. ಹಾಗಾಗಿ ಈಗ ಕಬಾಬ್ ಕೂಡ ರೆಡಿ ಆಯಿತು. ನಾನು ಹಸಿರು ಮೆಣಸಿನ್ಕಾಯಿ ಹಾಕಿದರೆ ಸ್ವಲ್ಪ ಕಲರ್ ಬರ್ತಿರ್ಲಿಲ್ಲ, ಹಾಗಾಗಿ ನಾನು ಖಾರದ ಪುಡಿ ಹಾಕಿರೋದ್ರಿಂದ ಈ ಥರ ಕಲರ್ ಬಂದಿದೆ. ಚೆನ್ನಾಗಾಗಿತ್ತು ಕಬಾಬು. ಒಂದ್ಸಲ ನೀವು ಕೂಡ ಟ್ರೈ ಮಾಡಿ. ಅವ್ರಿಗೂ ಕೂಡ ಈಗ ಊಟ ಹಾಕ್ಕೊಡ್ತೀನಿ. ಆಲ್ರೆಡಿ 4 ಗಂಟೆ ಆಗ್ಬಿಟ್ಟಿತ್ತು ಸಾಯಂಕಾಲ ಅವ್ರು ಬರುವಷ್ಟರಲ್ಲಿ. ಯಾರೆಲ್ಲ ಈ ವಿಡಿಯೋಸ್ನ ನೋಡ್ತಿದ್ದೀರಾ, ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ಹಾಗೆ ನಿಮ್ಮ ಫ್ರೆಂಡ್ ಅಥವಾ ಫ್ಯಾಮಿಲಿಯವ್ರಿಗೂ ಕೂಡ ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಅಟ್ಲೀಸ್ಟ್ ನೋಡ್ತಿರೋರಾದ್ರೂ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ, ಇಷ್ಟ ಆದರೆ ನಿಮ್ಮ ಫ್ರೆಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you.